ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅಲ್ಲಿಗೆ ಹೋಗ್ತೀನಿ. ನಾನು ಅಲ್ಲಿ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ನಮ್ಮಲ್ಲಿರ್ತಕ್ಕಂಥ ಸನ್ನಿವೇಶಗಳ ಬಗ್ಗೆಯೂ ಚರ್ಚೆ ಮಾಡ್ತೀನಿ. ಅವ್ರಿಗೂ ಗೊತ್ತಿರ್ತಕ್ಕಂಥದ್ದೇ. ಅವ್ರ ಹತ್ರ ಮಾತಾಡಿ ಸಮಸ್ಯೆಯನ್ನು ಬಗೆಹರಿಸೋದಕ್ಕೆ ಏನು ಸಾಧ್ಯವೋ ಆ ಪ್ರಯತ್ನ ಮಾಡ್ತೀನಿ. ಅವ್ರ ಜೊತೆ ಚರ್ಚೆ ಮಾಡ್ತೀನಿ. ಮೊದಲು ಪ್ರತಿಭಟನೆ ಆಗದಂತೆ ಅವರಿಗೆ ಸರಿಯಾದ ಮಾಹಿತಿಗಳನ್ನು ನೀಡೋದು ಹಾಗೂ ಅವರ ಬೇಡಿಕೆಗಳನ್ನು ಅರ್ಥಕೊಳ್ಳೋದು, ರಾಜ್ಯ ಸರ್ಕಾರ ಏನು ಮಾಡೋದಕ್ಕೆ ಸಾಧ್ಯ ಇದೆ, ಕೇಂದ್ರ ಸರ್ಕಾರ ಏನು ಮಾಡಬೇಕು, ಏನು ಮಾಡಬೇಕಾಗಿತ್ತು, ಅವೆಲ್ಲವುಗಳ ಬಗ್ಗೆ ಚರ್ಚೆ ಮಾಡ್ತಾರೆ. ನಾನು ಕಬ್ಬು ಬೆಳೆಗಾರರು ಏನು ಇವತ್ತು ಪ್ರತಿಭಟನೆಯಲ್ಲಿ ತೊಡಗಿಕೊಂಡಿದ್ದಾರೆ, ಗುರ್ಲು ಹೊಸೂರು ಹತ್ರ ಅವರು ಪ್ರತಿಭಟನೆಯಲ್ಲಿದ್ದಾರೆ. ಗುರ್ಲು ಹೊಸೂರಿಗೆ ನಾನು ಈಗ ಊಟ ಆದ ತಕ್ಷಣ ಹೋಗ್ತೀನಿ. ಅಲ್ಲಿ 4 ಗಂಟೆಗೆ ಇರಬೇಕು, 4 ಗಂಟೆಗೆ ಇರಬೇಕು ಅಂಥೇಳಿ.
ರಾಜ್ಯದಲ್ಲಿನ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಬೀಳುತ್ತಾ? ಹೈಕಮಾಂಡ್ ಜೊತೆ ಮತ್ತೆ ಡಿಕೆಶಿ ಚರ್ಚೆ ಫಿಕ್ಸ್. ರಾಜ್ಯದಲ್ಲಿನ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಬೀಳುವಂತಹ ಸಮಯ ಹತ್ತಿರವಾಯ್ತ. ಹೈಕಮಾಂಡ್ ಜೊತೆ ಮತ್ತೆ ಡಿಕೆ ಶಿವಕುಮಾರ್ ಚರ್ಚೆ ಮಾಡುವುದು ಫಿಕ್ಸ್. ದೆಹಲಿಗೆ ಹೊರಟಿರುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಕೆಂಪೇಗೌಡ ಏರ್ಪೋರ್ಟ್ನಿಂದ ದೆಹಲಿಗೆ ತಮ್ಮ ಪಯಣವನ್ನ ಬೆಳೆಸ್ತಾ ಇದ್ದಾರೆ. ಭಾರೀ ಕುತೂಹಲವನ್ನ ಮೂಡಿಸ್ತಾ ಇದೆ ಡಿಕೆ ಶಿವಕುಮಾರ್ ಅವರ ದೆಹಲಿ ಪ್ರವಾಸ. ರಾಹುಲ್ ಗಾಂಧಿ ಭೇಟಿಗೆ ತೆರಳುತ್ತಾ ಇರುವಂತಹ ಡಿಕೆ ಶಿವಕುಮಾರ್ ಪವರ್ ಶೇರಿಂಗ್ ವಿಚಾರವಾಗಿ ಚರ್ಚೆ ನಡೆಸುವ ಪ್ಲಾನ್ಗಳು. ಮತ್ತೊಂದು ಕಡೆ ಬಿಹಾರ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗುವ ಮುನ್ನ ಭೇಟಿಯಾಗ್ತಾ ಇದ್ದಾರೆ. ಪವರ್ ಶೇರಿಂಗ್ ಬಗ್ಗೆ ಮಾತುಕತೆ ನಡೆಸುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಒಪ್ಪಂದದಂತೆ ಸಿಎಂ ಸ್ಥಾನವನ್ನ ಕೊಡಿಸಿ ಅಂತ ಹೇಳಿ ಪಟ್ಟು ಹಿಡಿಯುವಂತಹ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ನವೆಂಬರ್ ಕ್ರಾಂತಿ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಗದ್ದಲ ಗಲಾಟೆ ಮಾತ್ರ ಜೋರಾಗಿಯೇ ನಡೀತಾ ಇದೆ. ಡಿಸಿಎಂ ಡಿಕೆ ಶಿವಕುಮಾರ್ ಇವತ್ತು ದೆಹಲಿಗೆ ಹೊರಟಿದ್ದಾರೆ. ಸೊ ಕುತೂಹಲ ಸಾಕಷ್ಟು ಹೆಚ್ಚಾಗ್ತಾ ಇದೆ, ಡಬಲ್ ಆಗಿದೆ ಈ ಕುತೂಹಲ.
ಮತ್ತಷ್ಟು ಹೆಚ್ಚಿಸ್ತಾ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಮತ್ತೊಂದು ಕಡೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಬೇಕಾಗಿತ್ತು, ಆದ್ರೆ ಅವರು ದೆಹಲಿ ಪ್ರವಾಸವನ್ನ ಮೊಟಕುಗೊಳಿಸಿದ್ರು. ಅವರ ಬೆನ್ನಲ್ಲೇ ಈಗ DKಶಿ ದೆಹಲಿ ಪ್ರಯಾಣ ಬೆಳೆಸಿರೋದು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ಮಾರುತಿ ಪಾವಗಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಾರುತಿ, ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಪ್ರಯಾಣವನ್ನ ಬೆಳೆಸಬೇಕಾಯ್ತು, ಆದ್ರೆ ಅದನ್ನ ಮೊಟಕುಗೊಳಿಸಿದ್ರು. ಈಗ DK Shivakumar ಇವತ್ತು ಪ್ರಯಾಣ ಬೆಳೆಸ್ತಾ ಇರುವುದು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಯಾಕೆ ಭೇಟಿ ಕೊಡ್ತಾ ಇದ್ದಾರೆ? ರಾಹುಲ್ ಗಾಂಧಿ ಅವರು ಏನಾದ್ರೂ ಭೇಟಿಯಾಗುವ ಸಾಧ್ಯತೆ ಇದೆಯಾ? ಸಮಯ ನಿಗದಿಯಾಗಿದ್ಯಾ? ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ರಮ್ಯಾ, ಇವತ್ತು ಸಂಜೆ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡೋದಕ್ಕೆ ಕೆಪಿಸಿಸಿ ಅಧ್ಯಕ್ಷ DK Shivakumar ಅವರು ದೆಹಲಿಗೆ ತೆರಳುವಂತದ್ದು. ಈಗಾಗಲೇ ದೆಹಲಿ ಬಿಟ್ಟಿರುವಂತಹ DK Shivakumar ಸಂಜೆ 5:30ಗೆ ದೆಹಲಿಯನ್ನ ತಲುಪ್ತಾರೆ. ತದ ಬಳಿಕ ಮೊದಲನೇದಾಗಿ ಕಾನೂನು ಕಾವೇರಿ ಮಹದಾಯಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ನ ವಕೀಲರನ್ನ ಭೇಟಿ ಮಾಡ್ತಾರೆ. ತದ ಬಳಿಕ 7 ಗಂಟೆಯ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಮೂವರನ್ನು ಕೂಡ ಭೇಟಿ ಮಾಡಬೇಕು ಅನ್ನುವಂತಹ ಒಂದು ನಿರ್ಧಾರವನ್ನ DK Shivakumar ಅವರು ಮಾಡ್ಕೊಂಡಿರುವಂತದ್ದು. ನವೆಂಬರ್ ತಿಂಗಳಲ್ಲಿ ನನಗೆ ಅಧಿಕಾರ ಸಿಗಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಲೆಕ್ಕಾಚಾರಗಳನ್ನ ಹಾಕೊಂಡು DK Shivakumar ಕಳೆದ 6-7 ತಿಂಗಳಿಂದಲೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಸಂಪರ್ಕದಲ್ಲಿದ್ದಾರೆ. 2023 ವಿಧಾನಸಭಾ ಚುನಾವಣೆ ಆದ ಬಳಿಕ 50-50 ಫಾರ್ಮುಲಾದ ಅಡಿಯಲ್ಲಿ ಮುಖ್ಯಮಂತ್ರಿ ಕುರ್ಚಿಯನ್ನ ಮುಖ್ಯಮಂತ್ರಿಯನ್ನ ಆಯ್ಕೆ ಮಾಡಿದ್ರು. ಹೀಗಾಗಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆಗಿ ಇದೇ ತಿಂಗಳ 21ಕ್ಕೆ 2.5 ವರ್ಷ ಕಂಪ್ಲೀಟ್ ಆಗ್ತಿರೋದ್ರಿಂದ ನನಗೂ ಕೂಡ ಅವಕಾಶ ಮಾಡಿಕೊಡ್ಬೇಕು ಅನ್ನುವಂತ ಒಂದು ಮನವಿಯನ್ನ DK Shivakumar ಅವರು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಡೋದಕ್ಕೆ ಮುಂದಾಗಿರುವಂತದ್ದು. ಹೀಗಾಗಿ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಹಾಗೂ ಪ್ರಿಯಾಂಕಾ ಗಾಂಧಿ ಅವರಿಗೆ ನೀವು ಈ ವಿಚಾರಗಳನ್ನ ಹೇಳ್ಬೇಕು. ನಾನು ಕೂಡ ಪಕ್ಷವನ್ನ ಕಟ್ಟಿದ್ದೀನಿ, ಪಕ್ಷಕ್ಕಾಗಿ ತ್ಯಾಗ ಮಾಡಿದ್ದೀನಿ, ಪಕ್ಷಕ್ಕಾಗಿ ಜೈಲ್ಗೆ ಹೋಗ್ಬೇಕಾಗಿರುವಂತ ಒಂದು ಅನಿವಾರ್ಯ ಪರಿಸ್ಥಿತಿನೂ ಕೂಡ ನನ್ನ ಮುಂದೆ ಬಂದಿತ್ತು. ಅದೆಲ್ಲವನ್ನೂ ಕೂಡ ಮಾಡಿ ತದ ಬಳಿಕ ನಾನು ಸರ್ಕಾರವನ್ನ ತಂದಿದ್ದೀನಿ. ಹೀಗಾಗಿ ಇದೇ ಅವಧಿಯಲ್ಲಿ ನಾನು ಕೂಡ ಸಿಎಂ ಆಗ್ಬೇಕು ಅನ್ನುವಂತ ಒಂದು ಒತ್ತಾಯವನ್ನ ಮಾಡೋದಕ್ಕೆ ಉಪಮುಖ್ಯಮಂತ್ರಿ DK Shivakumar ಅವರು ಮುಂದಾಗಿರುವಂತದ್ದು. ಆದ್ರೆ ಈ ನಡುವೆ ಸತೀಶ್ ಜಾರಕಿಹೊಳಿ ಅವರು ದೆಹಲಿಗೆ ಹೋಗ್ತೀನಿ ಅಂತ ಹೇಳಿದ್ರು. ಅದಾದ ಬಳಿಕ ಸಿದ್ದರಾಮಯ್ಯ ಅವರ ಬೆಂಬಲಿಗರು ಕೂಡ ಒಂದಷ್ಟು ಜನ ದೆಹಲಿಗೆ ಹೋಗೋದಕ್ಕೆ ಪ್ಲಾನ್ಗಳನ್ನ ಮಾಡ್ಕೊಂಡಿರುವಂತದ್ದು. ಒಟ್ಟಾರೆ ನವೆಂಬರ್ ತಿಂಗಳಲ್ಲಿ ದೆಹಲಿ ಕಾಂಗ್ರೆಸ್ ರಾಜಕಾರಣ, ರಾಜ್ಯ ರಾಜಕಾರಣ ದೆಹಲಿಗೆ ಶಿಫ್ಟ್ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದಾವೆ. ಇದಾದ ಬಳಿಕ DK Shivakumar ಅವರು ಇವತ್ತು ನಾಳೆ 2 ದಿನವೂ ಕೂಡ ದೆಹಲಿಯಲ್ಲೇ ಬಿಡುಬಿಡುವಂತಹ ಒಂದು ಸಾಧ್ಯತೆ ಇದೆ. ತದ ಬಳಿಕ ಸಿದ್ದರಾಮಯ್ಯ ಅವರು 15ನೇ ತಾರೀಕು ದೆಹಲಿಗೆ ಹೋಗ್ತಿರೋದ್ರಿಂದ ಬಹುತೇಕ ಇವತ್ತು ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿಲುವನ್ನು ತೆಗೆದುಕೊಳ್ಳುತ್ತೆ, ತದ ಬಳಿಕ 15ನೇ ತಾರೀಕು ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಅನ್ನ ಭೇಟಿ ಮಾಡಿದಾಗ ಆಗ ಯಾವ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೆ ಅನ್ನೋದರ ಮೇಲೆ ಮುಂದಿನ ರಾಜ್ಯ ಕಾಂಗ್ರೆಸ್ನ ರಾಜಕೀಯ ಬೆಳವಣಿಗೆಗಳು ಕೂಡ ಗೊತ್ತಾಗ್ತವೆ. ರಮ್ಯಾ,
ಕಳೆದ ವಾರವಷ್ಟೇ ದೆಹಲಿಗೆ ಅವರು ಪ್ರಯಾಣವನ್ನ ಬೆಳೆಸಿದ್ರು, ಬರಿಗೈಯಲ್ಲಿ ವಾಪಸ್ ಬಂದಿದ್ರು. ಯಾಕೆಂದ್ರೆ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟಿದ್ರು, ಉತ್ತರಾಧಿಕಾರಿ ಯಾರು ಅಂತ ಹೇಳಿ. ಆ ತಕ್ಷಣವೇ ಅವರು ದೆಹಲಿಗೆ ಹೊರಟಿದ್ರು, ಬರಿಗೈಲಿ ವಾಪಸ್ ಬಂದಿದ್ರು. ಹೈಕಮಾಂಡ್ ನಾಯಕರನ್ನ ಭೇಟಿಯಾಗೋದಕ್ಕೆ ಸಾಧ್ಯ ಆಗಿರ್ಲಿಲ್ಲ. ಈಗಾದ್ರೂ ಸಿಗ್ತಾರಾ? ನಾಳೆ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವ ಸಾಧ್ಯತೆ ಎಷ್ಟರ ಮಟ್ಟಿಗಿದೆ ಅಂತ?
ಇಲ್ಲ, ಈ ವಿಚಾರ ಪದೇ ಪದೇ ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರು ಬಹಳಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ. ಡಿ.ಕೆ. ಶಿವಕುಮಾರ್ ಅವರಿಗೆ ಒಂದು ತಮ್ಮ ಖಾಸಗಿಯಾಗಿರುವಂತಹ ಹಲವು ಪ್ರಕರಣಗಳು ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆಯಲ್ಲಿದ್ದಾವೆ. ಅದಕ್ಕಾಗಿ ಅವರು ಪದೇ ಪದೇ ವಕೀಲರನ್ನ ಭೇಟಿ ಮಾಡೋದಕ್ಕೆ ದೆಹಲಿಗೆ ಹೋಗ್ತಾ ಇದ್ದಾರೆ. ಮತ್ತೊಂದು, ಸರ್ಕಾರದ ಮಟ್ಟದಲ್ಲಿ ಜಲಸಂಪನ್ಮೂಲ ಇಲಾಖೆ ಕೊಟ್ಟಿರೋದ್ರಿಂದ ಜಲಸಂಪನ್ಮೂಲ ಇಲಾಖೆ ಅಡಿಯಲ್ಲಿ ಬರುವಂತಹ ಮೇಕೆದಾಯಿ ಪ್ರಕರಣ ಆಗಿರ್ಬೋದು, ಅದೇ ರೀತಿ ಕಾವೇರಿ ಪ್ರಕರಣ ಆಗಿರ್ಬೋದು, ಕಳಸಾ ಬಂಡೂರಿ ಆಗಿರ್ಬೋದು, ಹಲವು ಪ್ರಕರಣಗಳು ಸುಪ್ರೀಂ ಕೋರ್ಟ್ ಅಲ್ಲಿ ವಾರಕ್ಕೊಮ್ಮೆ ವಿಚಾರಣೆಗೆ ಬರ್ತಿರೋದ್ರಿಂದ ಸಹಜವಾಗಿ ಜಲಸಂಪನ್ಮೂಲ ಸಚಿವರಾಗಿ ವಕೀಲರಿಗೆ ಹೋಗಿ ಮಾಹಿತಿ ಕೊಡಬೇಕಾಗಿರುವಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ಇದೆ. ಈ ನಡುವೆ ದೆಹಲಿಗೆ ಹೋದಾಗ್ಲೆಲ್ಲವೂ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಬಳಿ ಇರುವಂತಹ ಯಾವ ನಾಯಕರು ಸಿಗ್ತಾರೋ ಆ ನಾಯಕರನ್ನ ಭೇಟಿ ಮಾಡ್ತಾ ಇರುವಂತದ್ದು ನಿಜ. ಹಾಗಂದ ಮಾತ್ರಕ್ಕೆ ಡಿ.ಕೆ. ಶಿವಕುಮಾರ್ ಹೋದ ತಕ್ಷಣ ಯಾರು ಸಿಗ್ಲಿಲ್ಲ, ವಾಪಸ್ ಬಂದ್ರು ಅಂತಲ್ಲ. ಯಾಕಂತ ಹೇಳಿದ್ರೆ ಈಗ ಬಿಹಾರ ಚುನಾವಣೆಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಮಟ್ಟದಲ್ಲಿರುವಂತಹ ರಾಹುಲ್ ಗಾಂಧಿ ಅವರಾಗಿರ್ಬೋದು, ಸೋನಿಯಾ ಗಾಂಧಿ ಅವರಾಗಿರ್ಬೋದು, ಪ್ರಿಯಾಂಕಾ ಗಾಂಧಿ ಅವರಾಗಿರ್ಬೋದು, ಮೂವರು ಕೂಡ ಬಹಳಷ್ಟು ಬ್ಯುಸಿ ಆಗಿರೋದ್ರಿಂದ ರಾಹುಲ್ ಗಾಂಧಿ ಅವರ ಭೇಟಿಗೆ ಕಳೆದ ವಾರ ಸಮಯವನ್ನ ಕೇಳಿದ್ದು ನಿಜ. ಆದ್ರೆ ರಾಹುಲ್ ಗಾಂಧಿ ಅವರು ಬಿಹಾರ ಚುನಾವಣೆಯಲ್ಲಿ ಬ್ಯುಸಿ ಆಗಿದ್ದರಿಂದ ಆಗ ಸಮಯ ಸಿಕ್ಕಿರಲಿಲ್ಲ.
Okay
ಇವತ್ತು ಕೂಡ ರಾಹುಲ್ ಗಾಂಧಿ ಅವರ ಸಮಯ ಕೇಳಿಲ್ಲ. ಸುರ್ಜೇವಾಲಾ, ವೇಣುಗೋಪಾಲ್ ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಭೇಟಿ ಮಾಡಿ ರಾಜ್ಯದಲ್ಲಿ ಏನ್ ಚರ್ಚೆ ಆಗ್ತಿದೆ ಅನ್ನುವಂಥದ್ದು, ಜೊತೆಗೆ ನವೆಂಬರ್ 21ರ ಬಳಿಕ ನನಗೆ ಯಾವಾಗ ಅಧಿಕಾರ ಕೊಡಿಸ್ತೀರಾ, ಈ ಬೇಡಿಕೆಯನ್ನ ಇಡುವಂತಹ ಸಾಧ್ಯತೆಗಳಿದಾವೆ ರಮ್ಯಾ.
okay, thank you ತಮ್ಮ ಮಾಹಿತಿಗೆ. ಹಾಸ್ಟೆಲ್ ಹುಡುಗಿಯರೇ ಎಚ್ಚರ ಎಚ್ಚರ. chikkaballapura ದಲ್ಲೊಬ್ಬ ಜೂನಿಯರ್ ಉಮೇಶ್ ರೆಡ್ಡಿ ಹುಟ್ಕೊಂಡಿದ್ದಾನೆ. ರಾತ್ರಿ ವೇಳೆ ಕಳ್ಳ ಬೆಕ್ಕಿನಂತೆ ಗರ್ಲ್ಸ್ ಹಾಸ್ಟೆಲ್ಗೆ ನುಗ್ತಾ ಇದ್ದಾನೆ. ನೋಡಿ, ರಾತ್ರಿ ವೇಳೆ ಕಳ್ಳ ಬೆಕ್ಕಿನಂತೆ ಗರ್ಲ್ಸ್ ಹಾಸ್ಟೆಲ್ಗೆ ನುಗ್ತಾನೆ. ಹೆಣ್ಣು ಮಕ್ಕಳ ಬಟ್ಟೆ ವಾಸನೆ ಹಿಡಿದು ಬಟ್ಟೆಯನ್ನ ಕದೀತಾ ಇದ್ದಾನೆ. ವಿಕೃತ ಕಾಮಿಯಿಂದ ಆತಂಕದಲ್ಲಿದ್ದಾರೆ ವಿದ್ಯಾರ್ಥಿನಿಯರು. ಡಾಕ್ಟರ್ BR Ambedkar ಪದವಿ ಪೂರ್ವ ಬಾಲಕಿಯರ ಹಾಸ್ಟೆಲ್ನಲ್ಲಿ ಈ ರೀತಿಯಾದಂತಹ ಘಟನೆ ಜರುಗ್ತಾ ಇದೆ. ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಸೇರಿದಂತಹ ಹಾಸ್ಟೆಲ್ ಇದು. ಮಧ್ಯರಾತ್ರಿಯಲ್ಲಿ ಯುವತಿಯರ ಬಟ್ಟೆಯನ್ನ ಕದೀತಾ ಇದ್ದಾನೆ ಸೈಕೋ.
ವಡ್ಡರೆಪಾಳ್ಯದ ಸೈಕೋ ಸುನಿಲ್ ಖಾಕಿ ವಶಕ್ಕೆ ಸಿಕ್ಕಿ ಬಿದ್ದಿದ್ದಾನೆ. ಬೆಳಗ್ಗೆ ಕೂಲಿ ನಾಲಿ ಮಾಡ್ಕೊಂಡು ಜೀವನವನ್ನ ಮಾಡ್ತಾನೆ, ರಾತ್ರಿ ಆದರೆ ಸಾಕು ಮಹಿಳಾ ಹಾಸ್ಟೆಲ್ಸ್ ನಲ್ಲಿ ರೌಂಡ್ಸ್ ಹಾಕ್ತಾ ಇದ್ದಾನೆ. chikkaballapura ನಗರ ಠಾಣೆ ಪೊಲೀಸರಿಂದ ಆರೋಪಿಯನ್ನ ಅರೆಸ್ಟ್ ಮಾಡಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇದ್ರಿ ಯಾವ ರೀತಿಯಾಗಿ ಆತ ಎಂಟ್ರಿ ಕೊಡ್ತಾನೆ, ಯಾವ ರೀತಿಯಾಗಿ ಬಟ್ಟೆಗಳನ್ನ ಕದ್ಕೊಂಡು ಹೋಗ್ತಾನೆ ಅಂತ ಹೇಳಿ. ವಿದ್ಯಾರ್ಥಿಗಳು ಒಂದು ಕಡೆ ಆತಂಕಕ್ಕೆ ಒಳಗಾಗ್ತಾ ಇದ್ದಾರೆ. ನಾವು ಹಾಕೋ ಬಟ್ಟೆ ರಾತ್ರಿ ಇರುತ್ತೆ, ಬೆಳಗ್ಗೆ ಎದ್ದು ನೋಡೋಷ್ಟ್ರಲ್ಲಿ ಅಷ್ಟರಲ್ಲಾಗ್ಲೇ ಕಳ್ಳತನ ಆಗಿರುತ್ತೆ. ಇದು ಹೇಗ್ ಸಾಧ್ಯ, ಯಾರು ತೆಗೆದುಕೊಂಡಿದ್ದಾರೆ ಅನ್ನುವಂತಹ ಪ್ರಶ್ನೆ ಬಂದಂತಹ ಸಂದರ್ಭದಲ್ಲಿ CCTV camera ಫುಟೇಜ್ನಲ್ಲಿ ನೋಡಿದಾಗ ಈತನೇ ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈತನೇ ಈ ಹಾಸ್ಟೆಲ್ಗೆ ನುಗ್ಗಿ ವಿದ್ಯಾರ್ಥಿನಿಯರ ಬಟ್ಟೆಯನ್ನ ಕದೀತಾ ಇರುವಂತಹ ಸೈಕೋ ಸುನೀಲ್, ಜೂನಿಯರ್ ಉಮೇಶ್ ರೆಡ್ಡಿ. ಎಸ್, ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಹಾಸ್ಟೆಲ್ ಹುಡುಗಿಯರು ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಈ ರೀತಿಯಾದಂತಹ ಪ್ರಕರಣಗಳು ನಡೆದಾಗ. ಯಾರೀತ, ಈತನ ಹಿನ್ನೆಲೆ ಏನು, ಯಾವಾಗಿನಿಂದ ಈತ ಈ ರೀತಿಯಾಗಿ ವರ್ತಿಸ್ತಾ ಇದ್ದಾನೆ ಅಂತ ಹೇಳಿ ಪ್ರಾಥಮಿಕ ತನಿಖೆಯಲ್ಲಿ ಏನ್ ಮಾಹಿತಿ ಸಿಕ್ಕಿದೆ ಈತನ ಬಗ್ಗೆ?
ರಮ್ಯಾ, ಖಂಡಿತ ಏನು chikkaballapura ನಗರದ ಏನು ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡ್ತಕ್ಕಂತ ಒಂದು ಅಂಬೇಡ್ಕರ್ ಸರ್ಕಾರಿ ಪದವಿ ಪೂರ್ವ ಮಹಿಳಾ ಅಂದ್ರೆ ಬಾಲಕಿಯರ ಒಂದು ವಿದ್ಯಾರ್ಥಿ ನಿಲಯ ಏನಿದೆ, ಇದಕ್ಕೆ ರಾತ್ರೋರಾತ್ರಿ ಒಬ್ಬ ಸೈಕೋ ಒಂದು ವಿಕೃತಿ ಕಾಮಿ ಏನು ಎಂಟ್ರಿ ಕೊಟ್ಟಿರ್ತಕ್ಕಂಥದ್ದು. ಈ ಹಿನ್ನೆಲೆ ಕೂಡ ಅಲ್ಲಿ ವಿದ್ಯಾರ್ಥಿಗಳು ಭಯಭೀತ ಆಗಿರ್ತಕ್ಕಂಥದ್ದು. ಇನ್ನು ಇದಕ್ಕೆ ಮುಖ್ಯವಾಗಿ ಅಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ವೈಫಲ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಇಂತಹ ವಿಕೃತಿ ಕಾಮಿಗಳು ಕಾಂಪೌಂಡ್ ಅನ್ನ ದಾಟಿ ಅಥವಾ ಬೇರೆ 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 ದಾರಿಗಳಿಂದ ಹಾಸ್ಟೆಲ್ ಒಳಗಡೆ ಅಂದ್ರೆ ಮಹಿಳಾ ಹಾಸ್ಟೆಲ್ ಒಳಗಡೆ ಬರ್ತಾರಂದ್ರೆ ಇಲ್ಲಿ ಸೆಕ್ಯೂರಿಟಿ ವೈಫಲ್ಯ ಆಗಿರ್ತಕ್ಕಂಥದ್ದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯ ಅಂತ ಒಂದ್ ಕಡೆ ಹೇಳ್ಬೋದು. ಇದಕ್ಕೆ ಏನು ರಾತ್ರೋರಾತ್ರಿ ಈಗ ಬಟ್ಟೆ ಕದ್ದು ಅದನ್ನ ಹೆಣ್ಣು ಮಕ್ಕಳ ಬಟ್ಟೆಯನ್ನ ಒಂದು ವಾಸನೆ ನೋಡ್ತಕ್ಕಂಥ ಒಂದು ವಿಕೃತಿ ಕಾಮ ಇವಾಗ ಇಲ್ಲಿಗೆ ಬೆಳಗ್ಗೆ ಬಂದಿರ್ತಕ್ಕಂಥದ್ದು. ರಾತ್ರಿನೂ ವಡ್ಡರಪಾಳ್ಯ ಒಂದು ಏನೋ ವಡ್ಡರಪಾಳ್ಯ ಬಳಿ ಏನಿದೆ ಹಾಸ್ಟೆಲ್, ಆ ಹಾಸ್ಟೆಲ್ಗೆ ನುಗ್ಗಿ ಈತ ತನ್ನ ಕೃತ್ಯವನ್ನ ಎಸಗಿರ್ತಕ್ಕಂಥದ್ದು. ಏನು ಬೆಳಗ್ಗೆ ಎಲ್ಲ ರಾತ್ರಿ ಎಲ್ಲ ಕೂಲಿ ನಾಲಿ ಮಾಡ್ಕೊಂಡಿರ್ತಾನೆ. ರಾತ್ರಿ ಹೊತ್ತು ಮಾತ್ರ ಇಂತಹ ಒಂದು ಚಟಗಳಿಗೆ ಒಗ್ಗೂಡಿ ಅವನು ಹೋಗಿ ಹಾಸ್ಟೆಲ್ಗಳಿಗಾಗಿರ್ಬೋದು, ಮಹಿಳೆಯರೆಲ್ಲ ಬಟ್ಟೆ ಒಣಗಾಕಿರೆ ಅಂತ ಕಡೆ ಹೋಗ್ಬಿಟ್ಟು ಅವನು ಬಟ್ಟೆಯನ್ನ ಕದಿಯುತ್ತಿದ್ದ ಅಂತಕ್ಕಂಥ ವಿಚಾರ ಕೂಡ ಈಗ ಬೆಳಗ್ಗೆ ಬರ್ತಕ್ಕಂಥದ್ದು. ಇನ್ನು CCTV ದೃಶ್ಯಾವಳಿಯನ್ನ ಆಧರಿಸಿ ಆ ಪೊಲೀಸರು ಏನೋ ಆ ಒಂದು ಸೈಕೋ ಏನಂದ್ರೆ ಆ ಸೈಕೋನ ಅರೆಸ್ಟ್ ಮಾಡಿ ಈಗಾಗಲೇ ಆ ಒಂದು ಪೊಲೀಸ್ ಠಾಣೆಗೆ ಅಟ್ಟಿದ್ದಾರೆ. ಇದಕ್ಕೆ ಮುಖ್ಯವಾಗಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಲ್ಲಿರ್ತಕ್ಕಂಥ ವಾರ್ಡನ್ ಮತ್ತೆ ಅಲ್ಲಿರ್ತಕ್ಕಂಥ ಸೆಕ್ಯೂರಿಟಿ ಏನಿದೆ ಅದರ ವೈಫಲ್ಯ ಅಂತ ಹೇಳ್ಬೋದು. ಯಾಕಂದ್ರೆ ಆ ಹೆಣ್ಮಕ್ಳು ಇರ್ತಕ್ಕಂಥ ಹಾಸ್ಟೆಲ್ ಅಲ್ಲಿ ಎಲ್ಲಾ CC camera ಇರಬೇಕು, ಮತ್ತೆ ಸುತ್ತಮುತ್ತ ಎಲ್ಲ ಕಡೆ ಆ ಒಂದು ಗೋಡೆ ಆಗಿರ್ಬೋದು ಎಲ್ಲವೂ ಕೂಡ ಒಂದು ಬಂದೋಬಸ್ತ್ ಆಗಿರ್ಬೇಕಾಗಿತ್ತು. ಆದ್ರೆ ಈ ರೀತಿಯಾಗಿರ್ತಕ್ಕಂಥ ಒಂದು ಎಲ್ಲೋ ಒಂದ್ ಕಡೆ ಹಾಸ್ಟೆಲ್ ಇರ್ತಕ್ಕಂಥ ಒಂದು ಸೆಕ್ಯೂರಿಟಿ ವೈಫಲ್ಯನೇ ಇದಕ್ಕೆಲ್ಲ ಕಾರಣ ಅಂತ ಹೇಳ್ಬೋದು ರಮ್ಯಾ. ಇನ್ನು ಈ ಸೈಕೋ ಕಿಲ್ಲರ್ ಯಾರು ಏನು ಅಂತಕ್ಕಂಥದ್ದು ಏನು ಗೊತ್ತಿಲ್ಲ. ಸುನಿಲ್ ಅಂತಕ್ಕಂಥ ಒಂದು ಬಾಯ್ ಬಿಟ್ಟಿರ್ತಾನೆ. ಆದ್ರೆ ಅವನು ಏನಕ್ಕೋಸ್ಕರ ಬರ್ತಾನೆ, ಇದೇ ಒಂದಿನ ಮತ್ತೆ ಬೇರೆ ಕಡೆ ಎಲ್ಲ ನಾವು ಮಾಡಿದಾನೆ ಅಂತಕ್ಕಂಥದ್ದು ಕೂಡ ಈಗ ಪೊಲೀಸರ ತನಿಖೆಯಲ್ಲಿ ಬೆಳಕಿಗೆ ಬರ್ತಕ್ಕಂಥದ್ದು ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ. ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾ ಹೋಗ್ತೀವಿ ಚಿಕ್ಕ ಬ್ರೇಕ್ ಆದ್ಮೇಲೆ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ.
ಪ್ರಿಯ ವೀಕ್ಷಕರೇ, ನಿಮ್ಮ Guarantee News ಈಗ ಎಲ್ಲ ಕೇಬಲ್ ಹಾಗೂ ಡಿಟಿಎಚ್ಗಳಲ್ಲಿ ಲಭ್ಯ. Tata Play 1665, Hathway network 225, U digital network 160, Metro Cast network 30828, GTPL network 16, V4 digital network 623, Abhishek network 817, TCCL network 38, Malnadu network 45, RTPL network 36, Victory network 164, JBM network 54, Channel net 9 128, Basava cable network 54, City channel network 54, RST digital 101, Vinayak cable 54, Mubarak digital 54, SB cable 54, Bhosale network 52, Surya digital 54, Gayatri network 53, Global vision 33, Janani cable 54, Hira cable 54, UDC network 54, Moka cable 100, Magadi cable network 54, KK digital ACN network 54, PCN network 134, Sambhavi network 53, Siddeshwara cable network 54, Shri Balaji network 54, Shri Golleshwara network 54, Gagan cable network 41.
ನೀವು ಮೀಡಿಯಾದಲ್ಲಿ ಕೆಲಸ ಮಾಡಬೇಕಾ? ಆಂಕರ್ ಆಗ್ಬೇಕಾ? ರಿಪೋರ್ಟರ್ ಆಗ್ಬೇಕಾ? ಕಾಪಿರೈಟರ್ ಆಗ್ಬೇಕಾ? ವಿಡಿಯೋ ಎಡಿಟರ್ ಆಗ್ಬೇಕಾ? ಪ್ರೊಡಕ್ಷನ್ ಕೆಲಸ ಕಲಿಬೇಕಾ? Don't worry, ನಾವು ಕೊಡ್ತೀವಿ ಟ್ರೈನಿಂಗ್. 3 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್. ಇನ್ಯಾಕ್ ತಡ, ಕೂಡಲೇ ಕರೆ ಮಾಡಿ ನಿಮ್ಮ ಹೆಸರನ್ನ ನೋಂದಾಯಿಸಿಕೊಳ್ಳಿ. ಕರ್ನಾಟಕದ ನಂಬರ್ 1 ಟ್ರೈನಿಂಗ್ ಸ್ಕೂಲ್, ಆಕರ್ಷಕ ಸ್ಟುಡಿಯೋ, ಅತ್ಯಾಧುನಿಕ ತಂತ್ರಜ್ಞಾನ, ನುರಿತ ಪತ್ರಕರ್ತರಿಂದ ತರಬೇತಿ. ನಮ್ಮಲ್ಲಿ ಪ್ರಾಕ್ಟಿಕಲ್ ಟ್ರೈನಿಂಗ್ ಪಡೆದ್ರೆ ಕೆಲಸ guarantee. Welcome back. EPFO staff credit cooperative ಸೊಸೈಟಿಯಲ್ಲಿ ದೋಖಾ ನಡೆಸಿದೆ. 70 ಕೋಟಿ ವಂಚನೆ ಆರೋಪ ಕೇಸ್ನ ಆರೋಪಿಗಳು ಅರೆಸ್ಟ್ ಆಗಿದ್ದಾರೆ. ಕಬ್ಬನ್ ಪಾರ್ಕ್ ಪೊಲೀಸರಿಂದ ಇಬ್ಬರು ಆರೋಪಿಗಳ ಲಾಕ್ ಆಗಿದೆ. ನೋಡಿ, FD ಹಣ ಸೊಸೈಟಿನಲ್ಲಿ ಇಲ್ಲ ಅನ್ನೋದು ಗೊತ್ತಾಗಿ ಆಘಾತ ಸಂಭವಿಸಿದೆ. 3 ಕೋಟಿಯಷ್ಟು ಹಣ ಸಾಲ ನೀಡಿದ್ದು ಉಳಿದ ಹಣ ನಾಪತ್ತೆಯಾಗಿದೆ. ಈ ಸಿಇಒ ಗೋಪಿ ಮತ್ತು ಸಿಬ್ಬಂದಿ ಲಕ್ಷ್ಮೀ ಜಗದೀಶ್ ಎಂಬುವರನ್ನ ಅರೆಸ್ಟ್ ಮಾಡಲಾಗಿದೆ. EPFO ಸಿಬ್ಬಂದಿ ಮಾಡಿಕೊಂಡಿರೋ ಕೋಆಪರೇಟಿವ್ ಸೊಸೈಟಿ ಇದು 61 ವರ್ಷದಿಂದಲೂ ನಡೆದುಕೊಂಡು ಬಂದಿರುವಂತಹ ಸೊಸೈಟಿ. ಕೋಆಪರೇಟಿವ್ ಸೊಸೈಟಿಯಲ್ಲಿ ಹೂಡಿಕೆ ಮಾಡಿದ್ದಂತಹ EPFO ಸಿಬ್ಬಂದಿ, ಸೊಸೈಟಿಯಲ್ಲಿ FD ಇಟ್ಟಿದ್ದಂತಹ EPFO ಸಿಬ್ಬಂದಿ ಮತ್ತು ಈ ನಿವೃತ್ತಿ ಹೊಂದಿದಂತಹ ಸಿಬ್ಬಂದಿಗಳು. ಡೆಪಾಸಿಟ್ ಇಟ್ಟವರಿಗೆ ಪ್ರತಿ ತಿಂಗಳು FD ಹಣಕ್ಕೆ ಬಡ್ಡಿ ಹಣ ಕೂಡ ಬರ್ತಾ ಇತ್ತು. ಆದ್ರೆ ಕಳೆದ 3 ತಿಂಗಳಿನಿಂದ ಬಡ್ಡಿ ಹಣ ಬರ್ತಾ ಇರಲಿಲ್ಲ. ಅನುಮಾನಗೊಂಡು ಪರಿಶೀಲಿಸಿದ ಸಂದರ್ಭದಲ್ಲಿ ಹೂಡಿಕೆದಾರರಿಗೆ ಶಾಕ್ ಎದುರಾಗಿದೆ. FD ಹಣ ಸೊಸೈಟಿನಲ್ಲಿ ಇಲ್ಲ ಅನ್ನೋದು ಗೊತ್ತಾಗಿ ಆಘಾತ ಉಂಟಾಗಿದೆ. 3 ಕೋಟಿಯಷ್ಟು ಹಣ ಸಾಲ ನೀಡಿದ್ದು ಉಳಿದ ಹಣ ನಾಪತ್ತೆಯಾಗಿದೆ. ಉಳಿದ ಹಣ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ಆರೋಪ ಕೇಳಿಬಂದಿತ್ತು. ತಲೆ ಮರೆಸ್ಕೊಂಡಿರುವಂತಹ ಅಕೌಂಟೆಂಟ್ ಜಗದೀಶ್ಗಾಗಿ ಇದೀಗ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಈ FD ಹಣ ಸೊಸೈಟಿಯಲ್ಲಿ ಇಲ್ಲ ಅಂತ ಹೇಳಿ ಒಂದು ಕ್ಷಣ ಆತಂಕಕ್ಕೆ ಒಳಗಾಗಿದ್ದಾರೆ. EPFO staff credit cooperative ಸೊಸೈಟಿಯಲ್ಲಿ ಮಹಾ ದೋಖಾ ಆಗಿದೆ. 70 ಕೋಟಿ ವಂಚನೆ ಆರೋಪ ಕೇಸ್ನಲ್ಲಿ ಈ ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿದೆ. ಕಬ್ಬನ್ ಪಾರ್ಕ್ ಪೊಲೀಸರಿಂದ ಇಬ್ಬರು ಆರೋಪಿಗಳನ್ನ ಅರೆಸ್ಟ್ ಮಾಡಲಾಗಿತ್ತು. ತನಿಖೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, CEO Gopi ಇವರು ಮತ್ತೆ ಲಕ್ಷ್ಮೀ ಜಗದೀಶ್ ಸಿಬ್ಬಂದಿ ಇವರಿಬ್ಬರನ್ನೂ ಕೂಡ ಇದೀಗ ಅರೆಸ್ಟ್ ಮಾಡಿ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಜಗದೀಶ್ ಅಕೌಂಟೆಂಟ್ ಸದ್ಯಕ್ಕೆ ಕಾಣೆಯಾಗಿರುವಂತಹ ವ್ಯಕ್ತಿ, ಆತನಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ senior crime reporter Ajay Gowda ದೂರವಾಣಿ ಸಂಪರ್ಕದಲ್ಲಿದ್ದಾರೆ. Ajay, EPFO soft credit cooperative ಸೊಸೈಟಿಯಲ್ಲಿ ಮಹಾದೋಕ ಆಗಿರುವಂತಹ ವಿಚಾರ ಬಯಲಿಗೆ ಬಂದ ನಂತರ ಇದೀಗ ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಹೇಗಿತ್ತು ಪೊಲೀಸರ ಕಾರ್ಯಾಚರಣೆ? ಈಗ ಮಿಸ್ಸಿಂಗ್ ಆಗಿರುವಂತಹ ಜಗದೀಶ್ ಎಲ್ಲಿದ್ದಾನೆ? ಇವರೆಲ್ಲರ ಹಿನ್ನೆಲೆ ಏನು? ಡೀಟೇಲ್ಸ್ ಕೊಡ್ತಾ ಹೋಗುದಾದ್ರೆ.
Ramya, EPFO credit cooperative ಸೊಸೈಟಿಲಿ ಈಗಾಗಲೇ 70 ಕೋಟಿಯಷ್ಟು ವಂಚನೆಯನ್ನ ಮಾಡಿದ್ದಾರೆ ಅಂತ ಹೇಳಿ CEO ಸೇರಿದಂತೆ ಇಬ್ಬರು ಆರೋಪಿಗಳನ್ನ ಈಗಾಗಲೇ ಕಬ್ಬನ್ ಪಾರ್ಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು FIR ಕೂಡ ದಾಖಲಾಗುತ್ತೆ. FIR ದಾಖಲಿಸಿದಂತ ಪೊಲೀಸರು ಇಮಿಡಿಯೇಟ್ ಆಗಿ ತನಿಖೆಯನ್ನು ನಡೆಸಿದಂತ ಸಂದರ್ಭದಲ್ಲಿ ಈ ಒಂದು ಕೋಆಪರೇಟಿವ್ ಸೊಸೈಟಿ ಏನಿದೆ ಅದರದ CEO ಆಗಿರುವಂತಹ ಗೋಪಿ ಜೊತೆಗೆ ಅಲ್ಲಿ ಅಕೌಂಟೆಂಟ್ ಒನ್ ಆಫ್ the ಸಿಬ್ಬಂದಿ ಆಗಿರುವಂತಹ ಲಕ್ಷ್ಮಿ ಅಂತ ಹೇಳಿ ಇದ್ದಾರೆ. ಅವರಿಬ್ಬರು ಕೂಡ ಈಗಾಗಲೇ ಪೊಲೀಸರು ಅರೆಸ್ಟ್ ಅನ್ನ ಮಾಡಿ ತನಿಖೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ EPFO ಸಿಬ್ಬಂದಿಗಳು ಸೇರಿ, ಅಂದ್ರೆ ಎಲ್ಲಾರು ಈಗ ಪ್ರೆಸೆಂಟ್ ಕೆಲಸ ಮಾಡ್ತಿರೋರು ಜೊತೆಗೆ ನಿವೃತ್ತ ಸಿಬ್ಬಂದಿಗಳು ಏನಿದ್ದಾರೆ ಅವರೆಲ್ಲರೂ ಸೇರ್ಕೊಂಡು ಈ ರೀತಿಯಾದಂತ ಒಂದು ಸೊಸೈಟಿಯನ್ನ ಮಾಡಿಕೊಂಡು ಅವರು ಎಲ್ಲರೂ ಸೇರ್ಕೊಂಡು ಈ ಒಂದು ನಡೆಸ್ಕೊಂಡೇ ಬರ್ತಾ ಇರ್ತಾರೆ. ಅಂದ್ರೆ ಇಲ್ಲಿ ಕೆಲವೊಂದಷ್ಟು ಸಿಬ್ಬಂದಿಗಳು ಏನಿದ್ದಾರೆ ಅವ್ರಿಗೆ ಬಂದಂತ ಹಣವನ್ನ ಇಲ್ಲಿ FD ರೂಪದಲ್ಲಿ ಇಟ್ಟು, ಜೊತೆಗೆ ಆ ಒಂದು FD ಅಮೌಂಟ್ಗೆ ಇಷ್ಟು ತಿಂಗಳಿಗೆ ಇಷ್ಟು ಬಡ್ಡಿ ರೂಪದಲ್ಲಿ ಬರುವಂತ ಹಣವನ್ನ ತೆಗೆದುಕೊಳ್ತಾ ಇದ್ರು. ಆದ್ರೆ 3 ತಿಂಗಳ ಹಿಂದಷ್ಟೇ ಕೂಡ ಯಾವುದೇ ರೀತಿಯಾದಂತ ವಾಪಸ್ ಹಣವನ್ನ, ಅಂದ್ರೆ ಬಡ್ಡಿ ರೂಪದಲ್ಲಿ ಬರ್ತಾ ಇದ್ದಂತ ಹಣವನ್ನ ಈ ಸೊಸೈಟಿ ಕ್ರೆಡಿಟ್ ಅನ್ನ ಮಾಡ್ತಾ ಇರ್ಲಿಲ್ಲ. ಹೀಗಾಗಿ ಸಾಕಷ್ಟು ಜನ ಅನುಮಾನ ಬರುತ್ತೆ, ಯಾಕೆ 3 ತಿಂಗಳಿಂದನೂ ಬರ್ಬೇಕಾದಂತ ಹಣ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಇಮಿಡಿಯೇಟ್ ಆಗಿ ಸೊಸೈಟಿಗೆ ಹೋಗಿ ಅಲ್ಲಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಅಕೌಂಟ್ ಟ್ರಾನ್ಸಾಕ್ಷನ್ ಗಳನ್ನ ಚೆಕ್ ಮಾಡ್ತಾರೆ, ಅಲ್ಲಿರುವಂತ ಬಿಲ್ಗಳನ್ನ ಚೆಕ್ ಮಾಡ್ತಾರೆ, ಕೆಲವೊಂದಷ್ಟು ಆ ದಾಖಲಾತಿಗಳನ್ನ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಕೇವಲ 3 ಕೋಟಿ ಅಷ್ಟು ಮಾತ್ರ ಅಲ್ಲಿ ಬೇರೆ ಕಡೆ ಸಾಲದ ರೂಪದಲ್ಲಿ ಕೊಟ್ಟಿರ್ತಾರೆ. ಆದ್ರೆ ಉಳಿದಂತ 70 ಕೋಟಿಯಷ್ಟು ಹಣವನ್ನ ಯಾವುದೇ ರೀತಿಯಾದಂತ ದಾಖಲೆಗಳು ಪತ್ತೆ ಆಗೋದಿಲ್ಲ. ಜೊತೆಗೆ ಅಕೌಂಟ್ ಅಲ್ಲೂ ಕೂಡ ಹಣ ಕೂಡ ಇರೋದಿಲ್ಲ. ಹೀಗಾಗಿ ಸಿಇಒ ನಾವು ವಿಚಾರಣೆ ಮಾಡಬೇಕು ಅಂತ ಹೇಳಿ ಪೊಲೀಸ್ನವರಿಗೆ ದೂರನ್ನು ಕೊಟ್ಟಂತ ಸಂದರ್ಭದಲ್ಲಿ ಪೊಲೀಸ್ನವರು ಇಮಿಡಿಯೇಟ್ ಆಗಿ ಸಿಇಒ ಮನೆ ಮೇಲೆ ಒಂದು ದಾಳಿಯನ್ನ ಮಾಡ್ತಾರೆ. ಅಲ್ಲಿ ಹೋಗಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಆತ ಕೆಲವೊಂದಷ್ಟು ಫೇಕ್ ಅಕೌಂಟ್ಗಳಿಗೆ ಜೊತೆಗೆ ಕ್ಯಾಶ್ ಅನ್ನ ಒಂದು ತಗೊಂಡು ಅಲ್ಲಿ ಮೆನ್ಷನ್ ಮಾಡಿರೋದು ಕೂಡ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೀಗಾಗಿ ಅವರಿಬ್ಬರನ್ನು ಕೂಡ ಇಮಿಡಿಯೇಟ್ ಆಗಿ ವಶಕ್ಕೆ ಪಡೆದು ತನಿಖೆಯನ್ನ ಮಾಡಿದಂತ ಸಂದರ್ಭದಲ್ಲಿ ನ್ಯಾಯಾಲಯದ ಮೂಲಕವಾಗಿ ಪರ್ಮಿಷನ್ ತೆಗೆದುಕೊಂಡು ಗೋಪಿ ಇರುವಂತಹ ನಿವಾಸಕ್ಕೆ ಭೇಟಿಯನ್ನು ಕೊಡ್ತಾರೆ. ಅಲ್ಲಿ ಕೆಲವೊಂದಷ್ಟು ಈ ಒಂದು ಹಣವನ್ನ ದುರ್ಬಳಕೆಯನ್ನ ಮಾಡಿಕೊಂಡು ಆ ಒಂದು ಹಣದಿಂದ ಏನಾದ್ರೂ ಸೈಟ್ ಅನ್ನ, ಪ್ರಾಪರ್ಟಿಯನ್ನ ಅಥವಾ ಯಾವ್ದಾದ್ರು ವಸ್ತುಗಳನ್ನ, ಒಡವೆಗಳನ್ನ ಏನಾದ್ರು ಖರೀದಿ ಮಾಡಿದಾನ ಅಂತೇಳಿ ಕೆಲವೊಂದಷ್ಟು ಚೆಕ್ ಮಾಡಿದ ಸಂದರ್ಭದಲ್ಲಿ ಕೆಲವೊಂದಷ್ಟು ದಾಖಲೆಗಳು ಕೂಡ ಸಿಕ್ಕಿವೆ. ಹೀಗಾಗಿ ನ್ಯಾಯಾಲಯಕ್ಕೆ ಅವನ್ನೆಲ್ಲ ಒಪ್ಪಿಸಲಾಗಿದೆ. ಜೊತೆಗೆ ಈಗಾಗಲೇ ಈ ಒಂದು ಅಕೌಂಟ್ ನೋಡ್ಕೊಂತ ಇದ್ದಂತ ಜಗದೀಶ್ ಏನಿದ್ದಾನೆ ಅಂದ್ರೆ ಇಲ್ಲಿ ಲಕ್ಷ್ಮಿ ಅಂತ ಏನಿದಲ್ಲ ಅವರ ಪತಿ ಜಗದೀಶ್, ಆತ ಕೂಡ ಪರಾರಿ ಆಗಿರೋದ್ರಿಂದ ಆತನ ಹಿನ್ನೆಲೆಯನ್ನ ಕೂಡ ಕೆದಕ್ತಾ ಇದ್ದಾರೆ. ಆತ ಎಲ್ಲೂ ಹೋಗಿದ್ದಾನೆ, ಆತನ ನಂಬರ್ ಯಾವುದು, ಆತನ ನಂಬರ್ ನಿಂದ CDR ಹಾಕೊಂಡು ನೆಟ್ವರ್ಕ್ ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಒಂದ್ ಕಡೆ ಕಬ್ಬನ್ ಪಾರ್ಕ್ ಪೊಲೀಸ್ನವರು ಮಾಡ್ತಾ ಇರುವಂತದ್ದು. ಜೊತೆಗೆ ಇಲ್ಲಿ 70 ಕೋಟಿ ಅಂತ ಹೇಳಲಾಗ್ತದೆ, ಅದಕ್ಕಿಂತ ಹೆಚ್ಚಾಗಿ ಮತ್ತಷ್ಟು ಹಣ ಈ ಒಂದು ದುರ್ಬಳಕೆಯಲ್ಲಿ ಅಕ್ರಮವಾಗಿ ಪಡ್ಕೊಂಡಿದ್ದಾರೆ ಈ 3 ಜನ ಸೇರ್ಕೊಂಡು ಅನ್ನೋದು ಕೂಡ ತನಿಖಾ ಹಂತದಲ್ಲಿ ಪೊಲೀಸರಿಗೆ ಗೊತ್ತಾಗಿದೆ. ಹೀಗಾಗಿ ತನಿಖೆನ ಮತ್ತಷ್ಟು ಮುಂದುವರಿಸ್ತಾ ಇದ್ದಾರೆ. ರಮ್ಯಾ.
ಓಕೆ, thank you ತಮ್ಮೆಲ್ಲ ಮಾಹಿತಿಗಾಗಿ ಅಜಯ್. ನಂದಿನಿ ಪ್ರಾಡಕ್ಟ್ ಗ್ರಾಹಕರಿಗೆ ಮತ್ತೆ ಬೆಲೆಯ ಬರೆ ಎಳೆಯಲಾಗ್ತಾ ಇದೆ. ಕೆಎಂಎಫ್ ತುಪ್ಪದ ದರ ದಿಢೀರ್ ಅಂತ ಹೇಳಿ ಏರಿಕೆಯನ್ನ ಕಂಡಿದೆ. ಇಂದಿನಿಂದಲೇ ಪರಿಷ್ಕೃತ ದರ ಜಾರಿಯಾಗ್ತಾ ಇದೆ. 1 ಲೀಟರ್ ತುಪ್ಪಕ್ಕೆ 90 ರೂಪಾಯಿ ಏರಿಕೆಯನ್ನ ಮಾಡಲಾಗಿದೆ. 1 ಲೀಟರ್ ಕೆಎಂಎಫ್ ತುಪ್ಪಕ್ಕೆ 700 ರೂಪಾಯಿ ನಿಗದಿ ಮಾಡಲಾಗಿದೆ. ಈ ಮೊದಲು 610 ರೂಪಾಯಿ ಇದ್ದಂತಹ 1 ಲೀಟರ್ನ ತುಪ್ಪ ಜಿಎಸ್ಟಿ ಸ್ಲ್ಯಾಬ್ ಸುಧಾರಣೆ ಮುನ್ನ 650 ರೂಪಾಯಿ ಇತ್ತು. ಜಿಎಸ್ಟಿ ಸುಧಾರಣೆ ಬಳಿಕ 40 ರೂಪಾಯಿ ಇಳಿಕೆಯಾಗಿತ್ತು. ಜಿಎಸ್ಟಿ ಸುಧಾರಣೆ ಮುನ್ನವೇ ದರ ಏರಿಕೆಗೆ ಕೆಎಂಎಫ್ ನಿರ್ಧಾರವನ್ನ ಮಾಡಿತ್ತು. ಬೆಲೆ ಏರಿಕೆ ಸಮರ್ಥಿಸಿಕೊಳ್ತಾ ಇದೆ ಕೆಎಂಎಫ್ ಎಂಡಿ ಶಿವಸ್ವಾಮಿ ಅವರು. ಖಾಸಗಿ ಕಂಪನಿಗಳ ತುಪ್ಪದ ದರಕ್ಕೆ ಹೋಲಿಕೆ ಮಾಡಿಕೊಂಡ್ರೆ ನಂದಿನಿ ದರ ಕಡಿಮೆಯಾಗಿದೆ. ನಿರ್ವಹಣೆ, ಸಾಗಣೆ, ಇತರೆ ಖರ್ಚು ಕಾರಣ ದರವನ್ನ ಏರಿಕೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಕೆಎಂಎಫ್ನ ಎಂಡಿ ಶಿವಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಸೊ ನಾವು ಕರ್ನಾಟಕ ಹಾಲು ಮಹಾಮಂಡಳದ ವತಿಯಿಂದ ಈಗ ತುಪ್ಪ ಏನಿದೆ, ತುಪ್ಪ ದರವನ್ನು ಪರಿಷ್ಕರಣೆ ಮಾಡಿ ನಾವು ಈಗ ಪ್ರತಿ ಕೆಜಿ ತುಪ್ಪಕ್ಕೆ ನಾವು 700 ರೂಪಾಯಿಗಳನ್ನು ಪರಿಷ್ಕರಣೆ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ನಾವು 2025 ಏಪ್ರಿಲ್ 1ರಿಂದ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ಸುಮಾರು 4 ರೂಪಾಯಿಗಳನ್ನು ಸರ್ಕಾರ ಏನು ಏರಿಕೆ ಮಾಡ್ತು, ಅಷ್ಟು ದರವನ್ನು ನಾವು ರೈತರಿಗೆ, ಹಾಲು ಉತ್ಪಾದಕರಿಗೆ ನೇರವಾಗಿ ವರ್ಗಾವಣೆ ಮಾಡ್ತಾಯಿದ್ದೀವಿ. ಸೊ ನಿರಂತರವಾಗಿ ಏಪ್ರಿಲ್ 25ರಿಂದನೂ ಕೂಡ ನಾವು ಇಲ್ಲಿವರೆಗೂ ಅದೇ ದರವನ್ನು ಕಾಯ್ಕೊಂಡು ಬಂದಿರೋದು. ಮತ್ತು ರೈತರು ಏನಿದ್ದಾರೆ, ಹಾಲು ಉತ್ಪಾದಕರು, ಅವರು ಉತ್ಪಾದನೆ ಮಾಡುವ ಹಾಲಿಗೆ ನ್ಯಾಯಯುತ ಬೆಲೆ ಸಿಗಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿರೋದ್ರಿಂದ ನಾವು ಅಷ್ಟು ದರವನ್ನು ಯಾವುದೇ ಒಕ್ಕೂಟಗಳಿಗಾಗಲಿ ಮತ್ತು ಫೆಡ್ರೇಷನ್ಗೂ ಪಾಸ್ ಆನ್ ಮಾಡಿಲ್ಲ, ನೇರವಾಗಿ ರೈತರು ಕೊಡ್ತಾಯಿದ್ದೀವಿ. ಹಾಗಾಗಿ ನಾವು ತುಪ್ಪದ ದರವನ್ನು ಹೆಚ್ಚು ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿ ಈಗ ಪ್ರತಿ ಲೀಟರು ಪ್ರತಿ ಕೆ ಜಿಗೆ ಸುಮಾರು 700 ರೂಪಾಯಿನ ಮಾಡಿದ್ದೇವೆ. ರೈತರಿಗೆ ನಾವೇನು ನಿರಂತರವಾಗಿ 4 ರೂಪಾಯಿ ಕೊಡ್ತಾ ಇದ್ದೀವಲ್ಲ, ಆ ದರ ಮೊದಲಿಂದನೂ ನಾವು 6 ತಿಂಗಳು ಸತತವಾಗಿ ಕೊಟ್ಕೊಂಡು ಬಂದಿದ್ವಿ. ಈ ಹಿಂದೆ ಎಲ್ಲ ನಾವು ಹಾಲಿನ ದರ ಜಾಸ್ತಿ ಮಾಡಿದಾಗ 3 ತಿಂಗಳು 4 ತಿಂಗಳು ಕೆಲವು ಒಕ್ಕೂಟಗಳಲ್ಲಿ ನಾವೇನು ಜಾಸ್ತಿ ಮಾಡಿದ್ದೀವಿ ಅದರಲ್ಲಿ 75% ಅಥವಾ 50% ಅಷ್ಟೇ ಪಾಸನ್ನು ಮಾಡ್ತಾಯಿದ್ರು. ಬಟ್ ಈ ಸಾರಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದರು, ನಾವೇನು ಹೆಚ್ಚು ಮಾಡಿದ್ದೀವಿ ಅಷ್ಟೂ ದರವನ್ನು ಕೂಡ ನೀವು ರೈತರಿಗೆ ನೇರವಾಗಿ ಕೊಡಬೇಕು, ಯಾವುದೇ ಒಕ್ಕೂಟಗಳಿಗೆ ಅಥವಾ ಫೆಡರೇಷನ್ಗೆ ಅದರಲ್ಲಿ ಪಾಲಿಲ್ಲ, ರೈತರಿಗೆ ಕೊಡೋದ್ರಿಂದ ನೀವು ಹೆಚ್ಚು ಮಾಡ್ಬೋದು ಅಂತೇಳಿ ಮಾಡಿದರು. ಹಾಗಾಗಿ ಅದನ್ನು ಕಾಯ್ಕೊಂಡು ಬಂದಿದ್ದೀವಿ. ಹಾಗಾಗಿನೇ ಪ್ರತಿದಿನ ನಾವು 4 ರೂಪಾಯಿ ಹೆಚ್ಚು ನಿರಂತರವಾಗಿ ಕೊಟ್ಟು 1 ಕೋಟಿ ಲೀಟರ್ ನಾವು ಪ್ರೊಕ್ಯೂರ್ ಮಾಡ್ತಾಯಿದ್ವಿ. ಹಾಗಾಗಿ ಕೆಲವು ಒಕ್ಕೂಟಗಳಲ್ಲಿ 14 ಲಕ್ಷ ಲೀಟ್ರ್ ಪ್ರೊಕ್ಯೂರ್ಮೆಂಟ್ ಇದೆ. 14 ಲಕ್ಷದಲ್ಲಿ ಸುಮಾರು ಮಾರ್ಕೆಟಲ್ಲಿ ನಾವು ಒಂದು 6ರಿಂದ 7 ಲಕ್ಷ ಮಾರಾಟ ಮಾಡಿದ್ರೆ ಇನ್ನು ಏನು ಹಾಲು ಉಳಿತದೆ ಅದನ್ನು ಬೇರೆ ರೀತಿ ಕನ್ವರ್ಷನ್ ಮಾಡುವಂಥದ್ದು, ಕ್ಷೀರ.
ಇವಿಷ್ಟು ಈ ಕ್ಷಣದ ನ್ಯೂಸ್ ಅಪ್ಡೇಟ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.